ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದೇನು ವಿಷಯ ಅಂತ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು 7 ಗಂಟೆ ಆಗಿದೆ. ಸೊ ಇವತ್ತು 7 ಗಂಟೆಗೆ ಎದ್ದಿದ್ದೀನಿ. ಯಾಕಪ್ಪ ಅಂತಂದರೆ ನೈಟೆಲ್ಲ ನಿದ್ದೆನೇ ಇಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ನಮ್ಮ ಮನೆಯವರು 2 ಸಾರಿ ಎದ್ಬಿಟ್ಟು ವಾಮಿಟ್ ಮಾಡಿಕೊಂಡ್ರು. ಸೊ ಮನೆಯಲ್ಲಿ ಗಂಡ ಮತ್ತು ಮಕ್ಕಳು ಹುಷಾರಿದ್ರು ಅಂದರೆ ನಮಗೆ ಕಣ್ ತುಂಬ ನಿದ್ದೆ ಬರುತ್ತೆ. ಸೊ ಅವರು ವಾಮಿಟ್ ಮಾಡ್ಕೊಂಡ್ರು ಎದ್ದು 2 ಸಾರಿ. ನನಗೆ ಅದಾದಮೇಲೆ 2 ಅವರ್ಸ್ ಆದರೂ ನಿದ್ದೆ ಇಲ್ಲ. ಸೊ ಯಾಕೆ ಅವ್ರಿಗೆ ವಾಮಿಟ್ ಆಯಿತು, ಯಾಕೆ ಅವ್ರಿಗೆ ವಾಮಿಟ್ ಆಯಿತು, ಅದು ಒಂದು ಟೆನ್ಷನು. ಆಮೇಲೆ ವಾಮಿಟ್ ಎಲ್ಲ ಮಾಡ್ಕೊಂಡ್ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಬ್ಲಡ್ಡು ಕೂಡ ಹೋಯಿತು. ಅದರಿಂದ ನನಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಯಿತು, ಏನಪ್ಪ ಈ ಥರ ಆಯಿತು ಅಂತ ಹೇಳ್ಬಿಟ್ಟು. ಅದರಿಂದ ನನಗೆ ತುಂಬ ಹೊತ್ತು ನಿದ್ದೆನೇ ಬರಲಿಲ್ಲ. ಆಮೇಲೆ ನನಗೆ ನಾನೇ ಸಮಾಧಾನ ಮಾಡ್ಕೊಂಡಿದ್ದು ಹೇಗೆ ಅಂತಂದರೆ, ನನ್ನ ಸಿಸ್ಟರ್ ಕೂಡ ಒಂದು ಸಾರಿ ಹೇಳಿದ್ಲು, ಅವ್ರ ಮನೆಯವ್ರಿಗೂ ಕೂಡ ಹೀಗೆ ಆಗಿತ್ತಂತಂದರೆ, ಅಂದರೆ ಸ್ವಲ್ಪ ಹೀಟು ಜಾಸ್ತಿ ಆದಾಗ ಆ ಥರ ಆಗುತ್ತೆ ಅಂತ ಹೇಳಿದ್ಲು. ಸೊ ಓಕೆ ಅಂತ ಅಂದ್ಕೊಂಡು ನಾನು ಕೂಡ ಸ್ವಲ್ಪ ಸಮಾಧಾನ ಮಾಡಿಕೊಂಡೆ. ಫಸ್ಟ್ ಟೈಮ್ ವಾಮಿಟ್ ಆದಾಗ ವಾಮಿಟ್ ಎಲ್ಲ ಆಗಿ ಲಾಸ್ಟಲ್ಲಿ ಸ್ವಲ್ಪ ಬಂದಿದ್ದದು. ಮತ್ತು ಸೆಕೆಂಡ್ ಟೈಮ್ ವಾಮಿಟ್ ಆದಾಗ ಏನು ಬರಲಿಲ್ಲ. ಬಟ್ ಆದರೂ ಕೂಡ ಏನೋ ಒಂಥರ ಭಯ ನೋಡಿ. ಹಾಗಾಗಿ ನಿದ್ದೆ ಅಷ್ಟು ಚೆನ್ನಾಗಾಗಲಿಲ್ಲ. ಎಷ್ಟು ಒಂದು ಮಿನಿಮಮ್ 1 ಗಂಟೆ ಆಗಿತ್ತೇನೋ, 12:30 ಆಗಿತ್ತೇನೋ. ಆ ಮೂಮೆಂಟಿಂದ ಸ್ಟಾರ್ಟ್ ಮಾಡಿದರೆ ನನಗೆ ಬೆಳಗಿನ ಜಾವ 4, 4:30ಗೆ ನಿದ್ದೆ ಹತ್ತಿದ್ದು. ಸೊ ಹಾಗಾಗಿ ನನಗೆ ಏಳೋದಕ್ಕೆ ಆಗಲೇ ಇಲ್ಲ. ಹಾಗಾಗಿ ಇವಾಗ ಎದ್ದಿದ್ದು. ಇವತ್ತೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದೆ. ಅದೇನು ಅಂತಂದರೆ, ನಾನು ಎದ್ದು ಬಂದ ತಕ್ಷಣ ಫಸ್ಟು ವಿಂಡೋಸ್ನ ಓಪನ್ ಮಾಡಿಕೊಂಡೆ ಸ್ನೇಹಿತರೆ. ಫಸ್ಟೆಲ್ಲ ನನ್ನ ರೆಗ್ಯುಲರ್ ವೀಡಿಯೋನ ನೋಡೋರಿಗೆ ಗೊತ್ತಿರುತ್ತೆ. ಸೊ ನನ್ನ ಕಿಚನಲ್ಲಿರೋ ವಿಂಡೋನ ಓಪನ್ ಮಾಡ್ತಿರಲಿಲ್ಲ. ಅದೇನು ಕಾರಣ ಅಂತಲೂ ಕೂಡ ಹೇಳಿದೆ. ಅಂದರೆ ನಮ್ಮನೆ ಮೇಲ್ಗಡೆಯವರು ಸ್ವಲ್ಪ ಹೇರ್ಸ್ನ ಹೊರಗಡೆನೇ ಇಡ್ತಾರೆ, ಅದು ಗಾಳಿಗೆಲ್ಲ ಕಿಟಕಿ ಮುಖಾಂತರ ಅಡುಗೆ ಮನೆಗೆ ಬರ್ತಿತ್ತು ಅಂತ ಹೇಳ್ಬಿಟ್ಟು ನಾನು ಅಡುಗೆ ಮನೆ ವಿಂಡೋಸ್ನ ನಾನೇನು ಓಪನ್ ಮಾಡ್ತಿರ್ಲಿಲ್ಲ. ಬಟ್ ಆದರೂ ಕೂಡ ಇವಾಗ ನಾನು ಎದ್ದ ತಕ್ಷಣ ಫಸ್ಟು ಅಡುಗೆ ಮನೆಯದು ಕಿಟಕಿ ಓಪನ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಗ್ಯಾಸ್ ಆನ್ ಮಾಡ್ಕೊಳ್ತೀನಿ. ಅದು ಯಾಕೆ ಅಂತಂದರೆ ರೀಸೆಂಟಾಗಿ ನಾವು ಇರೋ ಏರಿಯಾದ ಹತ್ರನೇ, ಅಂದರೆ ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾಳಲ್ವ, ಸೊ ಆ ಏರಿಯಾದಲ್ಲಿ ಒಂದು ಸಿಲಿಂಡ್ರ್ ಬ್ಲಾಸ್ಟ್ ಆಗಿದೆ. ಸೊ ಬ್ಲಾಸ್ಟ್ ಆಗಿಬಿಟ್ಟು ಅದರಲ್ಲಿ ಒಬ್ಬರು ಡೆತ್ ಆದರು, ಇನ್ನೊಬ್ರದ್ದು ಕಾಲಂತೂ ಎರಡು ಬೆಂದು ಹೋಗ್ಬಿಟ್ಟಿದೆ ಅಂತ ಅಷ್ಟು ಸೀರಿಯಸ್ ಇದೆ. ಇನ್ನೊಬ್ಬರು ಗೊತ್ತಿಲ್ಲ, ಇನ್ನು 3 ಜನ ಸ್ವಲ್ಪ ಆಗ ಈಗ ಅನ್ನೋ ಥರ ಇದೆ. ಅಂದರೆ ತುಂಬಾ ಸೀರಿಯಸ್ ಆಗಿದೆ. ಅದು ಯಾವ ಮಟ್ಟಿಗೆ ಅದು ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತಂದರೆ, RCC ಮನೆ ಕೂಡ RCC ಎಲ್ಲ ಹಾರ್ಕೊಂಡು ಹೋಗಿದೆ. ಅದ್ರ ಜೊತೆಗೆ ಗೇಟು, ಅಂದರೆ ಗೇಟು ಕಾಂಪೌಂಡ್ ಎಲ್ಲ ಇರುತ್ತಲ್ವ, ಸೊ ಅದು ಕೂಡ ಹಾರಿ ಹೋಗಿದೆ ಸ್ನೇಹಿತರೆ. ಆ ಮಟ್ಟಿಗೆ ಅದು ಸಿಲಿಂಡ್ರ್ ಬ್ಲಾಸ್ಟ್ ಆಗಿದೆ. ಸೊ ಆ ಸಿಲಿಂಡ್ರ್ ಯಾಕೆ ಬ್ಲಾಸ್ಟ್ ಆಯಿತು, ಅದಕ್ಕೆ ಅವ್ರು ಏನು ಮಿಸ್ಟೇಕ್ ಮಾಡಿದರು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಮಗೇನು ಅಂತಂದರೆ ಸಿಲಿಂಡ್ರು ಮತ್ತು ಈ ಕುಕ್ಕರು ಈ ಥರದ್ರಲ್ಲೆಲ್ಲ ನಾವು ತುಂಬಾ ಕೇರ್ಫುಲ್ಲಾಗಿರ್ಬೇಕು. ನಾವು ಎಷ್ಟು ಕೇರ್ಫುಲ್ಲಾಗಿರ್ತೀವೋ ಅಷ್ಟು ನಮಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಅವರು ಸ್ವಲ್ಪ ಕೇರ್ಲೆಸ್ ಆದರು ಅಂತ ಅಂದ್ಕೊಳ್ಳೋಣ. ಸೊ ಆ ರೀತಿ ಕೇರ್ಲೆಸ್ ಯಾರೂ ಮಾಡಬೇಡಿ. ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಯಾರು ಅಂತಲೂ ಕೂಡ ಹೇಳ್ಬಿಡ್ತೀನಿ. ಅದು ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾಳಲ್ವ, ಆ ಸ್ಕೂಲ್ನ ಹೆಲ್ಪರ್ ಆಂಟಿ ಅವರು. ಸೊ ಅವ್ರದ್ದೆಲ್ಲ ಸಿಲಿಂಡ್ರ್ ಬ್ಲಾಸ್ಟ್ ಆಗಿದ್ದು. ಸೊ ನೋಡಿ, ಯಾರ್ದಾದ್ರೂ ಮನೇಲಿ ಸಿಲಿಂಡ್ರ್ ಲೀಕ್ ಆಗ್ತಿದೆ ಅಂದರೆ ಪಕ್ಕದ ಮನೆಯವ್ರು ಹೋಗಿ ನೋಡ್ತಿರಲ್ಲ, ಅದು ಕೂಡ ತುಂಬಾ ಡೇಂಜರು. ತುಂಬಾ ಕೇರ್ಫುಲ್ ಆಗಿರೋ ಸಿಲಿಂಡ್ರ್ ಮತ್ತು ಕುಕ್ಕರ್ ವಿಷಯದಲ್ಲಿ. ಏನಾಯಿತು ಅಂದರೆ, ಒಬ್ಬರು ಅಜ್ಜಿ ತಾತ ಭದ್ರಾವತಿಯವರಂತವರು. ಸೊ ಇಲ್ಲೇ ರಾಮನಗರ ಅಂತ ಹೇಳ್ಬಿಟ್ಟು ಅಲ್ಲಿ ಬಾಡಿಗೆಗಿರೋದು. ಅಜ್ಜಿ ತಾತ ಇಬ್ಬರೇ ಅಂತ ಇರೋದು. ಮಾರ್ನಿಂಗ್ 7 ಗಂಟೆ ಕೆಲ್ಸಕ್ಕೆ ಹೋದರೆ ಸಂಜೆ 7 ಗಂಟೆಗೆ ಕೆಲಸದಿಂದ ಬರೋದು. ಸೊ ಇವಾಗ ಮಳೆಗಾಲ ಅಲ್ವಾ, ಎಲ್ಲರೂ ಏನು ಮಾಡ್ತಾರೆ ಅಂದರೆ ವಿಂಡೋಸ್ ಕ್ಲೋಸ್ ಮಾಡ್ಕೊಳ್ತಾರೆ. ಸೊ ಮಳೆ ಯಾವ ಕಡೆಯಿಂದ ಬರುತ್ತೆ ಅಂತ ಗೊತ್ತಾಗಲ್ಲ. ಸೊ ಮಳೆಯಿಂದ ನೀರು ಒಳಗಡೆ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಅವ್ರು ಬೆಳಗ್ಗೆ 7 ಗಂಟೆಗೆ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಅವ್ರು ಕೆಲ್ಸಕ್ಕೆ ಹೋಗುವಾಗಲೇ ಅವ್ರು ಗಮನ ವಹಿಸಬೇಕಿತ್ತು ಸಿಲಿಂಡ್ರ್ ಬಗ್ಗೆ. ಸೊ ಸಿಲಿಂಡ್ರದ್ದು ಮೇನ್ ಸ್ವಿಚ್ ಆಫ್ ಮಾಡಬೇಕಿತ್ತು, ಅಥವಾ ಸಿಲಿಂಡ್ರ್ ಲೀಕ್ ಆಗ್ತಿದೆಯಾ ಅಂತ ಹೇಳ್ಬಿಟ್ಟು ಸ್ಮೆಲ್ ಏನಾದರೂ ನೋಡಿ ಅದಕ್ಕೇನು ಅವರು ಕೇರ್ ತೊಗೋಬೇಕಿತ್ತು, ಅದು ತೊಗೊಂಡು ಹೋಗಬೇಕಿತ್ತು. ಬಟ್ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಕೆಲ್ಸಕ್ಕೆ ಹೋಗೋ ಆತುರದಲ್ಲಿ ಹಾಗೆ ಹೋಗ್ಬಿಟ್ಟಿದ್ದಾರೆ. ಬೆಳಗ್ಗೆ 7 ಗಂಟೆಗೆ ಅವ್ರು ಕೆಲ್ಸಕ್ಕೆ ಹೋಗಿದ್ದು, ಸಂಜೆ 7 ಗಂಟೆಗೆ ಬರ್ತಾರಂತೆ ಅಜ್ಜಿ ತಾತ. ಸೊ ಅದು ಅಲ್ಲಿ ತನಕ ಸಿಲಿಂಡರ್ ಲೀಕ್ ಆಗಿದೆ. Full one day full cylinder leak ಆಗಿ ಹೋಗಿದೆ. ಅದು ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ತನಕ ಲೀಕ್ ಆಗಿ ಹೋಗಿದೆ. ಸೊ ಬಂದು ಬಾಗಿಲು ತೆಗೆದಿದ್ರೆ ಅವಾಗ ಸಿಲಿಂಡ್ರ್ ತುಂಬಾ ಸ್ಮೆಲ್ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಪಕ್ಕದ ಮನೆಯವ್ರನ್ನ ಕರೆದ್ಬಿಟ್ಟಿದ್ದಾರೆ ಅವರು. ಸೊ ಅವ್ರಿಗೆ ಅಜ್ಜಿ ತಾತ ಅಲ್ವಾ, ಅಷ್ಟು ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ಪಕ್ಕದ ಮನೆಯವ್ರನ್ನ ಕರೆದಿದ್ದಾರೆ. ಪಕ್ಕದ ಮನೇಲಿ ಗಂಡ ಹೆಂಡತಿ ಮತ್ತು ಅವರ ಅಮ್ಮ, ಅಂದರೆ 3 ಜನನೂ ಕೂಡ ಬಂದಿದ್ದಾರೆ. ಸಿಲಿಂಡ್ರ್ ಏನಾಗಿದೆ ನೋಡೋಣ ಅಂತ. ಹಾಗೆ ಸಹಜವಾಗಿ ಹೋಗ್ತೀವಲ್ವ ನಾವು ಮನೆಗಳಿಗೆಲ್ಲ, ಏನು ನೋಡೋಣ ಇರು ಅಂತ ಹೇಳ್ಬಿಟ್ಟು ಒಬ್ಬರಿಂದ ಒಬ್ರು ಹೋಗೋದು ಸರ್ವೇ ಸಾಮಾನ್ಯ. ಅದೇ ರೀತಿ ಅವರು ಕೂಡ ಹಾಗೆ ಬಂದಿದ್ದಾರೆ, ಅದೇನು ನೋಡೋಣ ಅಂತ ಹೇಳ್ಬಿಟ್ಟು ಬಂದು ಸಿಲಿಂಡ್ರನ್ನ ನೋಡ್ತಿದ್ದಾರೆ. ಸೊ ಸಂಜೆ 7 ಗಂಟೆ 7:15 ಆಗಿತ್ತು ಅಂತ ಅಂದ್ಕೊಳ್ಳೋಣ. ಸೊ ಅವ್ರು ಆಟು ಇಟು ಮಾಡೋ ಅಷ್ಟರಲ್ಲಿ 7:15 7:30 ಆಗಿತ್ತು. ಆವಾಗ ಸಿಲಿಂಡ್ರನ್ನ ನೋಡ್ತಾ ಇದ್ರಂತೆ, ಯಾಕೆ ಲೀಕ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ರಂತೆ. ಅವ್ರು ಫಸ್ಟು ವಿಂಡೋಸ್ ಎಲ್ಲ ಓಪನ್ ಮಾಡಬೇಕಿತ್ತು, ಬಟ್ ಅವ್ರು ಆ ಕೆಲಸ ಮಾಡಲಿಲ್ಲ. ಡೋರ್ನು ಕೂಡ ಕಂಪ್ಲೀಟಾಗಿ ಓಪನ್ ಮಾಡಿದ್ರು ಇಲ್ವೋ ಗೊತ್ತಿಲ್ಲ. ಸೊ ಅದರಿಂದ ಏನಾಗಿದೆ ಅಂತಂದರೆ, ಹೊರಗಡೆ ತಾತ ಕೂತಿದ್ರಲ್ವ, ಆ ಮನೇಲಿ ಬಾಡಿಗೆ ಇರ್ತಕ್ಕಂಥ ತಾತ ಏನು ಮಾಡಿಬಿಟ್ಟಿದ್ದಾರೆ, ಬಂದುಬಿಟ್ಟು ಸಿಲಿಂಡ್ರ್ ಎಲ್ಲಿ ಲೀಕ್ ಆಗ್ತಿದೆ ನೋಡೋಣ ನೋಡ್ತಿದ್ರಂತೆ ಇನ್ನು ಉಳಿದವರು. ಸೊ ಅವ್ರು ಏನು ಮಾಡಿದ್ದಾರೆ, ಬಂದುಬಿಟ್ಟು ಸೊ ಲೈಟ್ ಆನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಲೈಟ್ ಆನ್ ಮಾಡಿದ ತಕ್ಷಣ ಸಿಲಿಂಡ್ರ್ ಬ್ಲಾಸ್ಟ್ ಆಗೋಗಿದೆ ಸ್ನೇಹಿತರೆ. ಸೊ ಸಿಲಿಂಡ್ರ್ ಬ್ಲಾಸ್ಟ್ ಆಗಿ ಅಜ್ಜಿ ತಾತನೂ ಕೂಡ ಸೀರಿಯಸ್ಸು, ಹಾಗೆ ಪಕ್ಕದ ಮನೆಯವರು ಹೇಳಿದ್ನಲ್ವ, ಸೊ ಕಾಲು ಪೂರ್ತಿ ಬೆಂದೋಗಿದೆ. ಹಾಗೆ ಒಬ್ಬರು ಈಗ ಆಗ ಅನ್ನೋ ಹಾಗಿದ್ದಾರೆ. ಪಕ್ಕದ ಮನೆಯವರೇ ಡೆತ್ ಆಗಿದ್ದು, ಅಜ್ಜಿ ತಾತನೂ ಕೂಡ ಡೆತ್ ಆಗಿಲ್ಲ. ಪಕ್ಕದ ಮನೆ ಅತ್ತೆ ಏನು ಬಂದಿದ್ರಲ್ವ, ಸೊ ಅಂದರೆ ತಾಯಿ ಮಗ ಹೆಂಡತಿ ಬಂದಿದ್ರಲ್ವ, ಸೊ ತಾಯಿ ಡೆತ್ ಆಗಿದ್ದಾರೆ. ಇನ್ನೊಬ್ಬರು ತುಂಬಾ ಸೀರಿಯಸ್ ಇದೆ, ಅಂದರೆ ನಮ್ಮ ಮಗಳ ಸ್ಕೂಲಿಗೆ ಬರ್ತಕ್ಕಂಥ ಹೆಲ್ಪರು ತುಂಬಾ ಸೀರಿಯಸ್ ಆಗಿದ್ದಾರೆ. ನೋಡಿ, ಸಿಲಿಂಡ್ರ್ ಲೀಕ್ ಆಗ್ತಿದೆ ಅಂದರೆ ದಯವಿಟ್ಟು ಯಾರು ಲೈಟ್ಸ್ ಆನ್ ಮಾಡೋದಕ್ಕೆ ಹೋಗಬೇಡಿ, ಆಮೇಲೆ ಕಡ್ಡಿಗಿರೋದಕ್ಕೆ ಹೋಗಬೇಡಿ. ಸೊ ಈ ಥರದ್ದೆಲ್ಲ ಸಣ್ಣ ಪುಟ್ಟ ಸೂಕ್ಷ್ಮ ವಿಚಾರಗಳನ್ನು ನೀವು ತುಂಬಾ ನಿಗಾ ವಹಿಸಿ. ಹಾಗೆ ಕುಕ್ಕರ್ನು ಕೂಡ ಅಷ್ಟೇ, ನೀವು ಕುಕ್ಕರ್ ಇಡೋದಕ್ಕೂ ಮುಂಚೆ ಒಂದು ಸಾರಿ ಆ ಒಂದು ಹೋಲಲ್ಲಿ ಏನಾದರೂ ಅನ್ನ ಏನಾದರೂ ಸಿಕ್ಕಾಕೊಂಡಿದೆ ಅಥವಾ ಏನಾದರೂ ತರಕಾರಿ ಸಿಕ್ಕಾಕೊಂಡಿದೆಯಾ ಒಂದ್ಸರಿ ಚೆಕ್ ಮಾಡಿ. ಅದೇ ರೀತಿ ವಾಯ್ಸರ್ ನೀಟಾಗಿ ಕೂತಿದೆಯೋ ಇಲ್ವೋ ಚೆಕ್ ಮಾಡ್ಕೊಳ್ಳಿ. ನಮಗೆ ಅತಿ ಸುಲಭದಲ್ಲಿ ಅತಿ ಬೇಗ ಅಡುಗೆ ಆಗೋದು ಅಂತಂದರೆ ಗ್ಯಾಸು ಮತ್ತು ಈ ಕುಕ್ಕರಿಂದನೇ. ಬಟ್ ಅಷ್ಟೇ ಮೋಸ್ಟ್ ಡೇಂಜರಸ್ ಅಂತಲೇ ಹೇಳ್ಬೋದು. ದಯವಿಟ್ಟು ಅದನ್ನೆಲ್ಲ ಗಮನ ವಹಿಸಿ ಆದಷ್ಟು ನೀವು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಸಿಲಿಂಡರ್ ಲೀಕ್ ಆಗ್ತಿದೆ ಅಂದಾಗ ಫಸ್ಟು ವಿಂಡೋಸ್ ಎಲ್ಲ ಓಪನ್ ಮಾಡಿ, ಅಡುಗೆ ಮನೆ ಓಪನ್ ಡೋರೆಲ್ಲ ಓಪನ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಇರಿ. ಅದೆಲ್ಲ ಸ್ಮೆಲ್ ಹೋದ್ಮೇಲೆ ಬೇಕಿದ್ರೆ ನೀವು ಒಳಗಡೆ ಹೋಗಿ. ಅಂತೂ ನೀವು ಒಳಗಡೆ ಹೋಗ್ತೀನಿ ಅನ್ನೋ ಹಾಗಿದ್ರೆ ದಯವಿಟ್ಟು ಯಾವುದೇ ಕಡ್ಡಿಗಿರೋದಾಗಿರ್ಬೋದು, ಆಮೇಲೆ ಈ ಲೈಟ್ಗಳನ್ನು ಆನ್ ಮಾಡೋದಾಗಿರ್ಬೋದು, ಆಮೇಲೆ ಮೊಬೈಲ್ ಟಾರ್ಚ್ ಕೂಡ ಅಷ್ಟೇ, ಅದು ಯಾವುದು ಕೂಡ ಆನ್ ಮಾಡಬೇಡಿ ಸ್ನೇಹಿತರೆ. ಅದರಿಂದ ತುಂಬಾ ಸಮಸ್ಯೆ ಆಗುತ್ತೆ. ಹಾಗೆ ಪಕ್ಕದ ಮನೇಲಿ, ಆ ಕಡೆ ಮನೇಲಿ, ಈ ಕಡೆ ಮನೇಲಿ ಸಿಲಿಂಡರ್ ಲೀಕ್ ಆಗ್ತಿದೆ ಅಂದರೆ ದಯವಿಟ್ಟು ಹೋಗೋದಕ್ಕೆ ಹೋಗಲೇಬೇಡಿ. ನೋಡಿ, ಇವಾಗ ಈ ಥರ ಸಮಸ್ಯೆ ಆದರೆ ಎಷ್ಟು ಕಷ್ಟ, ನಿಮ್ಗೆ ಏನೂ ಗೊತ್ತಾಗಲ್ಲ, ನಿಮ್ಗೆ ವಯಸ್ಸಾಗಿದೆ ಏನೂ ಗೊತ್ತಾಗಲ್ಲ ಅಂದರೆ ಸಿಲಿಂಡ್ರ್ ಅವ್ರಿಗೆ ಫೋನ್ ಮಾಡಿ, ಅವರೇ ಬರ್ತಾರೆ, ಅದೇನು ಸಮಸ್ಯೆ ಅಂತ ನೋಡ್ತಾರೆ. ದಯವಿಟ್ಟು ನೀವೇ ರಿಸ್ಕ್ ತೊಗೊಳ್ದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡೆ. ಹಾಗೆ ಕಿಚನ್ಗೂ ಕೂಡ ಬಂದಿದ್ದೀನಿ. ಇವತ್ತು ನನ್ನ ಮಗನ ಫೇವ್ರೇಟ್ ಸೋಯಾ ಚಂಕ್ಸ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ರಿಕ್ವೆಸ್ಟೆಡ್ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಮಸಾಲೆ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಫ್ರೈ ಮಾಡಿಕೊಂಡು ನಾನು ಹೊರಗಡೆಯಿಂದ ಬಿರಿಯಾನಿ ಪೌಡರ್ ಏನು ತರೋದಿಲ್ಲ. ಸೊ ಮನೆಯಲ್ಲೇ ಬಿರಿಯಾನಿ ಪೌಡರ್ ಆಗಿರ್ಬೋದು, ಆ ಥರದ್ದೆಲ್ಲ ಪೌಡರ್ಸ್ಗಳನ್ನ ಮನೆಯಲ್ಲೇ ರೆಡಿ ಮಾಡಿಕೊಂಡು ನಾನು ಅಡುಗೆನ ಮಾಡ್ಕೊಳ್ತೀನಿ. ಈ ರೆಸಿಪಿನ ನಾನು ಆಲ್ರೆಡಿ ಶೇರ್ ಕೂಡ ಮಾಡಿದ್ದೀನಿ. ಹಾಗಾಗಿ ಇವತ್ತು ಕಂಪ್ಲೀಟಾಗಿ ಯಾವುದೇ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿಲ್ಲ. ಹಾಗೆ ಸ್ನೇಹಿತರೆ, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡೆ. ಆಲ್ರೆಡಿ ಟೈಮ್ ಬಂದುಬಿಟ್ಟು 2 ಗಂಟೆ ಆಗ್ತಾ ಬಂತು. ಹಾಗೆ ಇವತ್ತಿನ ಒಂದು ವ್ಲಾಗಲ್ಲಿ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲಲ್ಲೇ ನನ್ನ ಒಬ್ಬ ಬ್ರದರ್ನ ನನಗೆ ಪರಿಚಯ ಮಾಡಿಕೊಟ್ಟಿರಲಿಲ್ಲ. ಸೊ ಇವತ್ತು ನನ್ನ ಬ್ರದರ್ನೊಬ್ಬರನ್ನ ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ. ಸೊ ಇವ್ರ ಹೆಸರು ಚಂದ್ರು ಅಂತ ಹೇಳಿ ನನ್ನ ಬ್ರದರು. ಸೊ ಅಂದರೆ ಜೊತೆಯಲ್ಲಿ ಹುಟ್ಟಿದರೆ ಮಾತ್ರ ಅಣ್ಣ ತಮ್ಮ ಅಥವಾ ಅಕ್ಕ ತಮ್ಮ ಅಂತ ಒಂದು ಬಾಂಧವ್ಯ ಅಲ್ಲ ಸ್ನೇಹಿತರೆ. ಸೊ ಇವರು ಯಾರು ಏನು ಅಂತ ರಕ್ತ ಸಂಬಂಧನೂ ಅಲ್ಲ ಅಥವಾ ರಿಲೇಷನ್ನು ಕೂಡ ಅಲ್ಲ, ಆದರೂ ಕೂಡ ನನ್ನ ತಮ್ಮ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ಇವರು ತುಂಬ ದೂರ, ನಮ್ಮೂರಿಂದ ತುಂಬ ದೂರದ ಊರವರು. ತಂದೆ ತಾಯಿ ಎಲ್ಲನೂ ಬಿಟ್ಟು ನಾನು ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನಮ್ಮದು ಒಂದು ಹೋಟೆಲನ್ನು ನಾನು ಆಲ್ರೆಡಿ ಪರಿಚಯ ಮಾಡಿಕೊಟ್ಟಿದ್ದೀನಿ. ನಮ್ಮ ಹೋಟೆಲ್ ಪಕ್ಕನೇ ಒಂದು ಪಾನ್ ಶಾಪ್ ಹಾಕ್ಕೊಂಡಿದ್ರು. ನಮ್ಮ ಮದುವೆ ಎಲ್ಲ ಆಗಿತ್ತು. ಸೊ ನಮ್ಮ ತಂಗಿ ಮದುವೆ ದಿನ ಇವ್ರದ್ದು ಪಾನ್ ಶಾಪ್ ಓಪನ್ ಇದ್ದಿದ್ದು. ಪಾನ್ ಶಾಪ್ ಬಂದಾಗ ಹಾಗೆ ಅಪ್ಪಾಜಿ ಅಮ್ಮ ಪರಿಚಯ ಆಗಿ ಅಪ್ಪಾಜಿ ಅಮ್ಮ ಅಂತಲೇ ಅವ್ರ ಜೊತೆ ಎಲ್ಲ ಸಲಿಗೆಯಿಂದ ಇದ್ದು ಅಪ್ಪಾಜಿ ಅಮ್ಮ ಅಂತಲೇ ಕರೀತಾ ಇದ್ದಿದ್ದು. ನಮ್ಮನ್ನು ಕೂಡ ಪ್ರೀತಿಯಿಂದ ಅಕ್ಕ ಅಂತಲೇ ಕರೀತಾ ಇದ್ದಿದ್ದು. ಸೊ ಇಷ್ಟಕ್ಕೇ ಇಷ್ಟೊಂದು ಬಾಂಧವ್ಯನ, ಇಷ್ಟಕ್ಕೇ ಇವರು ಸ್ವಂತ ತಮ್ಮ ಅಂತಾರ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ.
ಸ್ನೇಹ ಪ್ರೀತಿ ಅನ್ನೋದು ಮನಸ್ಸಲ್ಲಿ ತುಂಬಾ ಆಳವಾಗಿ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನನ್ನ ಫಸ್ಟ್ ಡೆಲಿವರಿ ಅಂದರೆ ನನ್ನ ಮಗನ ಡೆಲಿವರಿ ಮೂಮೆಂಟ್ ಬಂದುಬಿಟ್ಟು ನನಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದು ಅಂದರೆ ಡೆಲಿವರಿ ಆಗೋ ಮೂಮೆಂಟಲ್ಲಿ ಪಾಪು ಬೇಗ ಹೊರಗಡೆ ಬಂದಿಲ್ಲ. ತುಂಬ 8 ಗಂಟೆಯಿಂದ ನನಗೆ ಪಾಪು ತಲೆ ಸಿಕ್ಕಾಕ್ಕೊಂಡಿದ್ದು 1.5 ಗಂಟೆ ನನಗೆ ಅದು ತುಂಬಾ ಪೇನ್ ಆಗಿ ಆಮೇಲೆ ನಂದು ಡೆಲಿವರಿ ಆಗಿದ್ದು. ಸೊ ನನ್ನ ಡೆಲಿವರಿ ಮೂಮೆಂಟು ಅಂತ ಯಾವ ತಂದೆಗೆ ನಿದ್ದೆ ಬರುತ್ತೆ ಹೇಳಿ? ನಂದು ಡೆಲಿವರಿ ಆಗಿದೆ ಅನ್ನೋ ತನಕ ನಮ್ಮ ತಂದೆಗೆ ನಿದ್ದೆ ಬಂದಿಲ್ಲ. ನಮ್ಮ ತಂದೆ ಜೊತೆ ನನ್ನ ತಮ್ಮಂದರು ಮತ್ತು ನನ್ನ ತಮ್ಮಂದ್ರ ಜೊತೆ ಇವನು ಕೂಡ ಅಂದರೆ ಚಂದ್ರನು ಕೂಡ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದ. ಅಕ್ಕಂಗೆ ಡೆಲಿವರಿ ಹೇಗಾಗುತ್ತೆ, ನಾರ್ಮಲ್ ಆಗುತ್ತಾ, ಏನಾಗುತ್ತಾ, ಅಕ್ಕ ಹೇಗಿದ್ದಾರೆ ಕೇಳೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದು. ನನಗೆ ತುಂಬಾ ಪ್ರಾಬ್ಲಮ್ ಆಗಿದೆ ಅಂದ ತಕ್ಷಣ ಆ ಒಂದು ಮಿಡ್ ನೈಟಲ್ಲಿ ಒಂದು ಸರಿ ಸುಮಾರು 2 ಗಂಟೆ ಆಗಿತ್ತು, 1:30ಗೆ ಡೆಲಿವರಿ ಆಯಿತು. ಬಟ್ ಅವ್ರು ಊರು 1 ಗಂಟೆಗೆ ಬಿಟ್ಟಿದ್ದು. ನಂಗೆ ತುಂಬ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು 1 ಗಂಟೆ ಸುಮಾರು ಹೇಳಿದ್ದು. ಅಲ್ಲಿಂದ ಊರು ಬಿಟ್ಟರೆ 1.5 ತುಂಬ ದೂರ ಬರಬೇಕು, ಒಂದು 20 ಕಿಲೋಮೀಟ್ರ್ ಬರಬೇಕು. 1 ಅವರಲ್ಲಿ ಒಂದು ಮುಕ್ಕಾಲು ಗಂಟೆಯಲ್ಲಿ ಅಷ್ಟು ಮಿಡ್ ನೈಟಲ್ಲಿ ನನ್ನ ತಮ್ಮನ್ನ ಕರ್ಕೊಂಡು ಇವ್ನು ನೋಡೋಕೆ ಬಂದಿದ್ದು. ಫಸ್ಟು ನನ್ನ ಅಳಿಯನ್ನ ನಾನೇ ನೋಡಬೇಕು ಅನ್ನೋ ಒಂದು ಆಸೆಯಿಂದ ಬಂದಿದ್ದು. ಅಕ್ಕ ಹೇಗಿದ್ದಾಳೆ ಅಂತ ನೋಡೋಣ ಅಂತ ಆಸೆಯಿಂದ ಬಂದಿರೋದು. ಆ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ ಸ್ನೇಹಿತರೆ. ಹಾಗಾಗಿ ಹೇಳೋದು, ಅವ್ರಿಗೆ ಯಾವುದೇ ಸಂಬಂಧ ಇಲ್ಲ ಅಂದ್ರೂ ಕೂಡ ಅವ್ರು ಕೊಡೋ ಪ್ರೀತಿ ನಮಗೆ ಸ್ವಂತ ತಮ್ಮನಕ್ಕಿಂತ ಹೆಚ್ಚಾಗಿರುತ್ತೆ. ಇವರು ಇವಾಗ ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸುಮಾರು ವರ್ಷ ಆಯಿತು. ಅಂದರೆ ನನ್ನ ಮಗಳ ಡೆಲಿವರಿ ಮೂಮೆಂಟಲ್ಲಿ, ನನ್ನ ಮಗಳ ಡೆಲಿವರಿ ಆದಾಗ ಇವರು ಅಲ್ಲಿ ಪಾನ್ ಶಾಪ್ ಅಷ್ಟು ಅವರಿಗೆ ವ್ಯವಹಾರ ಚೆನ್ನಾಗಾಗಲಿಲ್ಲ ಅಂತ ಬಿಟ್ಟು ಬೆಂಗಳೂರಿಗೆ ಕೆಲಸದ ಮೇಲೆ ಹೋಗಿದ್ದು. ಅಲ್ಲಿಂದ ಇಲ್ಲಿವರೆಗೂ ಅಕ್ಕ ನಾನು ಮನೆಗೆ ಬರಬೇಕು ಬರಬೇಕು ಅಂತ ಹೇಳ್ತಾನೆ ಇದ್ದ, ಬಟ್ ಆಗಿರಲಿಲ್ಲ. ಇವತ್ತು ಫೈನಲಿ ಅದು 3 ಡೇಸ್ ಆಯಿತು, ಬರ್ತೀನಕ್ಕ ಬರ್ತೀನಕ್ಕ ಅಂತ ಹೇಳ್ತಾನೆ, ಬಟ್ ಬರ್ತಾಯಿಲ್ಲ. ಇವತ್ತು ಕೂಡ ಬರ್ತೀನಿ ಅಂತ ಹೇಳಿದ್ದ. ನಾನು ಅಂದ್ಕೊಂಡೆ ಸುಮ್ಮನೆ ಒಂದು ಕಾಲು ಎಳಿತಾನೆ. ಇವಾಗ 3 ಡೇಸ್ ಆಯಿತು. ಅದರಲ್ಲೂ ಒಂದು 6 ವರ್ಷದಿಂದ ಹೇಳ್ತಾನೆ ಇದ್ದಾನೆ ಬರ್ತೀನಕ್ಕ ಅಂತ ಹೇಳ್ಬಿಟ್ಟು. ಬಟ್ ಈ 3 ಡೇಸಲ್ಲಂತೂ ಕಂಟಿನ್ಯೂ ಮೆಸೇಜ್ ಮಾಡ್ತಾನೆ ಇದ್ದಾನೆ, ಅಕ್ಕ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು. ಇನ್ನೇನು ಬರಲ್ಲ ಬಿಡು ಅಂತ ಹೇಳಿ ಸುಮ್ಮನಾದೆ. ನಿನ್ನೆ ನೈಟ್ 10 ಗಂಟೆ ಮೇಲೆ ಕಾಲ್ ಮಾಡಿದ್ದ ಅವನು. ಕಾಲ್ ಮಾಡಿಬಿಟ್ಟು ಅಕ್ಕ ನಾನು ಬರ್ತಿದ್ದೀನಿ, ನೋಡ್ತೀನಕ್ಕ, ಟ್ರೈ ಮಾಡ್ತೀನಿ ಅಂತಲೂ ಕೂಡ ಹೇಳ್ದ. ಹಾಗಾಗಿ ಅವ್ನು ಟ್ರೈ ಮಾಡ್ತೀನಿ ಅಂದಿದ್ದಾನೆ, ಬರಲ್ಲ ಬಿಡು ಅಂತ ಅಂದ್ಕೊಂಡು ಸುಮ್ಮನಾಗಿದೆ. ಸೊ ಸಡನ್ಲಿ ಸರ್ಪ್ರೈಸ್ ಕೊಟ್ಟಿದ್ದಾನೆ, ಬಂದ. ನನಗೆ ತುಂಬಾ ಖುಷಿ ಆಯಿತು. ಸೊ ನಾನು ಬಂದುಬಿಟ್ಟು ಶಾವಿಗೆ ಪಾಯಸ ಮತ್ತು ಅನ್ನ ಸಾಂಬಾರು ಮಾಡಿದೆ. ಸೊ ಸಾಂಬಾರಿತ್ತು, ರೈಸ್ ಮಾಡಿ ಮತ್ತು ಶಾವಿಗೆ ಪಾಯಸ ಮಾಡಿದೆ. ಅಲ್ಲಿ ಊಟ ಮುಗಿಸ್ಕೊಂಡು ಅಕ್ಕ ಮನೆಗೆ ಬಂದ್ವಿ. ಸೊ ನನ್ನ ಮಾತಾಡ್ಸಿದ ಮೇಲೆ ಅಕ್ಕನ ಮಾತಾಡ್ಸ್ದೆ ಹೋಗೋಕ್ಕಾಗಲ್ಲ ನೋಡಿ. ಅಕ್ಕನ ಮನೆಗೆ ಬಂದ್ವಿ. ಅಕ್ಕ ಬಂದುಬಿಟ್ಟು ಅಲ್ಲಿ ಊಟ ಮಾಡಿದ್ದೀನಿ ಅಂದಿದ್ದಕ್ಕೆ, ಹಾಗಾದರೆ ನಾನಿಲ್ಲಿ ಮಿರ್ಚಿ ಮತ್ತು ಟೀ ಮಾಡ್ತೀನಿ ಅಂತ ಹೇಳಿದರು. ನಮ್ಮ ಹೋಟೆಲ್ ಸ್ಪೆಷಲ್ಲೇ ಮಿರ್ಚಿ. ಸೊ ಮಿರ್ಚಿ ಟೀ ಮಾಡಿಕೊಂಡು ಮಿರ್ಚಿ ತಿಂದು ಟೀ ಕುಡಿದು ಅವನು ಕೂಡ ಇಲ್ಲ ನಾನು ಡ್ಯೂಟಿಗೆ ಜಾಯ್ನ್ ಆಗಲೇಬೇಕು ಅಂತ ಹೋದ. ಇವತ್ತೊಂದು ದಿನ ಸ್ಟೇ ಆಗಪ್ಪಿ ಅಂದರೆ ಕೇಳಲಿಲ್ಲ. 4 ಗಂಟೆಗೆ ಅವನು ಊರಿಗೆ ಹೋದ. ನನ್ನ ಮಕ್ಕಳನ್ನ ಪಿಕಪ್ ಮಾಡಿಕೊಂಡು ಅಕ್ಕ ಮನೆಯಲ್ಲಿ ಸ್ವಲ್ಪ ಹೊತ್ತು ಸ್ಟೇ ಆದೆ. ಅಕ್ಕ ಮನೆ ಎದುರುಗಡೆ ನಮಗೆ ಪರಿಚಯ ಇರೋದು ಡೆಲಿವರಿ ಆಗಿತ್ತು. ಸೊ ಆ ಪಾಪನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. Thank you for the watching. Love you all. Take care. Bye.